ಅಭಿನವ ಕಲ್ಯಾಣ ಶ್ರೀ ಶ್ರೀ ಶಿವಕುಮಾರರು ನೆಲೆಸಿದ ತಾಣ. ಕಲ್ಯಾಣ ಪಟ್ಟಣಕ್ಕೆ ಹೋಗಲಿಲ್ಲ, ಅಣ್ಣ ಬಸವಣ್ಣ ಅಕ್ಕಮಹಾದೇವಿಯವರ ದಿವ್ಯ ದರ್ಶನ ಮಾಡುವ ಯೋಗವಿಲ್ಲ. ಪ್ರಭುದೇವ ಸಿದ್ದರಾಮ ಚನ್ನಬಸವಣ್ಣಾದಿಯಾಗಿ ಅನುಭವ ಮಂಟಪದಲ್ಲಿ ಎಲ್ಲ ಶರಣರ ಸಂಘದಲ್ಲಿ ವಚನಾಮೃತಗಳ ಸವಿದು ಸ್ವತಃ ವಚನಗಳ ರಚಿಸಿ ಅನುಭವವ ಮಾಡುವ ಯೋಗವಿಲ್ಲೆಂದು ಕಳವಳ ಪಡುತ್ತಿರಲು ಶ್ರೀ ಸಿದ್ಧಗಂಗೆಯ ಹೊಕ್ಕು ಶ್ರೀಮನ್ ನಿರಂಜನ ಬಸವ ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ದಿವ್ಯ ದರ್ಶನವ ಮಾಡಿ ಪೂಜ್ಯರ ಪಾದಗಳ ಸ್ಪರ್ಶಿಸಿ ಚನ್ನಬಸವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳವರೊಡನೆ ಕೂಡಿ ವಚನಗಳ ರಚಿಸಿ ಅನುಭವ ಮಾಡಿ ರುದ್ರಮುನಿ ಶಿವಾಚಾರ್ಯಾದಿ ಎಲ್ಲ ಶರಣರ ಸಾಮೀಪ್ಯ ಶಿವನ ದಯೆಯಿಂದ ಸಂಭವಿಸಿ ಕಲ್ಯಾಣದ ಶರಣರ ಸಂಕುಲವನ್ನೆಲ್ಲ ಕಾಣಲಿಲ್ಲವಲ್ಲ, ಅನುಭವ ಮಾಡಲಿಲ್ಲ ಎಂಬ ದುಗುಡ ಮನದಿಂದ ಮಾಯವಾಯಿತಯ್ಯ ಇಷ್ಟಲಿಂಗಯ್ಯ, ಮನದಿಂದ ಮಾಯವಾಯಿತಯ್ಯ ಇಷ್ಟಲಿಂಗಯ್ಯ.
ಶ್ರೀಗಳ ಕೃಪೆಯಿಂದ ಸುಜ್ಞಾನದ ಸಿರಿ ನೋಡಿರಣ್ಣ, ಶ್ರೀಗಳ ಕೃಪೆಯಿಂದ ದಾಸೋಹದ ಸಿರಿ ನೋಡಿರಣ್ಣ, ಶ್ರೀಗಳ ಕೃಪೆಯಿಂದ ನಾಡಿನ ಸಿರಿ ನೋಡಿರಣ್ಣ, ಶ್ರೀಗಳ ಕೃಪೆಯಿಂದ ಶಿಷ್ಯರ ಸಿರಿ ನೋಡಿರಣ್ಣ, ಶ್ರೀಗಳ ಶಿಷ್ಯರ ಸರ್ವಾಂಗೀಣ ಅಭಿವೃದ್ಧಿಯಿಂದ ಶ್ರೀ ಶ್ರೀಗಳ ಸಿರಿ ನೋಡಿರಣ್ಣ. ಕಣ್ಗಳು ತುಂಬುವ ತನಕ ಶ್ರೀಗಳ ನೋಡುವುದೇ ಸಿರಿ, ಕಿವಿಗಳು ತುಂಬುವ ತನಕ ಶ್ರೀಗಳ ನುಡಿ ಕೇಳುವುದೇ ಸಿರಿ, ಕೈಗಳು ತುಂಬುವ ತನಕ ಶ್ರೀಗಳ ಪೂಜಿಸುವುದೇ ಸಿರಿ, ಮನ ತುಂಬುವ ತನಕ ಶ್ರೀಗಳ ನೆನೆಯುವುದೇ ಸಿರಿ, ಆಯುಷ್ಯ ತುಂಬುವ ತನಕ ಶ್ರೀ ಶ್ರೀಗಳ ಆದರ್ಶ ಪಾಲಿಸುವುದೇ ಸಿರಿ, ಶತಮಾನದ ಸಿರಿ ಶ್ರೀ ಸಿದ್ಧಗಂಗಾ ಶ್ರೀ ಗುರುವೇ ಶರಣು ಶರಣಾರ್ಥಿಗಳು.
ನಡೆದಾಡುವ ನಿಜ ದೈವ ಎಲ್ಲರನ್ನೂ ಏಕತೆಯಿಂದ ಕಾಣುವರು, ಎಲ್ಲರನ್ನೂ ಏಕತೆಯಿಂದ ಕಾಣುವರು. ಇವರು ನಮ್ಮ ಜಗದೆಡೆಯಲ್ಲಿ ಎಲ್ಲರನ್ನೂ ಹರಸುತ್ತಿಹರು. ಆ ಜ್ಞಾನವ ತೊಡೆಯಲು ದರೆಗಿಳಿದ ಮಹಾತ್ಮರು, ಆ ಜ್ಞಾನವ ತೊಡೆಯಲು ದರೆಗಿಳಿದ ಮಹಾತ್ಮರು ಸಿದ್ಧಗಂಗೆ ಮಹಾಕ್ಷೇತ್ರದಲ್ಲಿ ನೆಲೆಸಿಹರು, ಸಿದ್ಧಗಂಗೆ ಮಹಾಕ್ಷೇತ್ರದಲ್ಲಿ ನೆಲೆಸಿಹರು. ಜನರಲ್ಲಿ ಮೂಡಿಹುದು ಭಕ್ತಿ ಅಪಾರವು. ಪವಾಡ ಪುರುಷರು ಭಕ್ತಿಯ ಮಾರ್ಗದಿ ಜನರ ಮನವ ಗೆದ್ದಿಹರು. ಜ್ಞಾನ ಕುಸುಮಗಳಿಗೆ ಇವರೇ ಆರಾಧ್ಯ ದೈವವು. ಸಕಲ ಭಕ್ತರ ಮನದಲ್ಲಿ ಅಚ್ಚಳಿಯದೆ ನೆಲೆಸಿಹರು, ಸಕಲ ಭಕ್ತರ ಮನೆಯ ಮನದಲ್ಲಿ ಅಚ್ಚಳದೆ ನೆಲೆಸಿಹರು. ಬಡವರ ಪಾಲಿನ ಬಂಧುವು, ಹಸಿದವರಿಗೆ ಹಸಿದು ಬಂದವರಿಗೆ ಅನ್ನದಾತರು, ಹಸಿದು ಬಂದವರಿಗೆ ಅನ್ನದಾತರು. ಗೋಮಾತೆಗಳ ಸಂರಕ್ಷಣೆ ಮಾಡುತ್ತಾ ನಿಜ ಭಕ್ತಿ ಕಾಯಕದಿ, ನಿಜ ಭಕ್ತಿ ಕಾಯಕದಿ ಲೋಕವ ಉದ್ಧಾರಗೈದಿಹರು, ಲೋಕವ ಉದ್ಧಾರಗೈದಿಹರು. ಅವಕಾಶಕ್ಕಾಗಿ ಧನ್ಯವಾದಗಳು.
ಶ್ರೀಚರಣಕ್ಕೆ. ಜಗವನಾಳುವ ಕರುಣೆ ಯುಗವ ಪೊರೆಯಲು ಮುದದಿ, ಜಗವನಾಳುವ ಕರುಣೆ ಯುಗವ ಪೊರೆಯಲು ಮುದದಿ, ಶ್ರೀ ಶಿವಕುಮಾರ ಮಹಾಗುರುವಾಗಿ ನೆಲೆ ನಿಂತ ಪರಿಯೇನು ಸಿದ್ಧಗಂಗೆಯಲಿ. ದಯೆಯೇ ಧರ್ಮದ ಮೂಲ ಸಕಲ ವೇದದ ಸಾರ, ದಯೆಯೇ ಧರ್ಮದ ಮೂಲ ಸಕಲ ವೇದದ ಸಾರ, ಗುರುವರನ ಬದುಕಿನಲ್ಲಿ ಸಾಕಾರಗೊಂಡಿಹುದು ಸಿದ್ಧಗಂಗೆಯಲಿ. ಬುದ್ಧ ಬಸವರ ಕರುಣೆ ಗಾಂಧಿ ಶರಣರ ಹಿರಿಮೆ, ಬುದ್ಧ ಬಸವರ ಹಿ ಕರುಣೆ ಗಾಂಧಿ ಶರಣರ ಹಿರಿಮೆ ಮೇಳೈಸಿ ಮೆರೆಯುತ್ತಿದೆ ಸಿದ್ಧಗಂಗೆಯ ವಿಭು ಶಿವಕುಮಾರರಲ್ಲಿ. ಅನಾಥರಿಗೆ ಆಶ್ರಯವನಿತು ಅಶನ ವಸನ ವಿದ್ಯೆಗಾಧಾರವಾದೆ ಅನಾಥ.
ನಾನು ಕಂಡ ದೇವರು. ಜಾತಿ ಮತ ವರ್ಣ ವರ್ಗಾತೀತರು, ತನುಶುದ್ಧ ಮನಶುದ್ಧ ಕಾಯಕ ಶುದ್ಧರು, ಕಲ್ಲು ಹೃದಯಿಗಳ ಹೂವಾಗಿಸಿದ ಸೌಹೃದಯಿಗಳು, ಅನಾಥ ಬಂಧು ಶ್ರೀ ಶ್ರೀ ಶಿವಕುಮಾರರೇ ನಾನು ಕಂಡ ದೇವರು. ಹಳ್ಳಿ ಹಳ್ಳಿಲಿ ಬಸವ ತತ್ವ ಬೋಧಿಸಿದರು, ಕ್ಷೇತ್ರಕ್ಕೆ ಬಂದ ರೋಗಿಗಳ ನಿರೋಗಿಯಾಗಿಸಿದರು, ಭಕ್ತರಿಗೆ ಉದರ ತುಂಬ ಪ್ರಸಾದ ಉಣಬಡಿಸಿದರು, ತಪೋನಿಧಿ ಶ್ರೀ ಶ್ರೀ ಶಿವಕುಮಾರರೇ ನಾನು ಕಂಡ ದೇವರು. ಮಕ್ಕಳಲ್ಲಿ ಪರಶಿವನ ಕಂಡವರು, ಸರ್ವಾಂಗ ಲಿಂಗಮಯವಾದವರು, ಭಕ್ತರ ಮನದಲ್ಲಿ ನಡೆದಾಡುವ ದೇವರು, ಕರುಣಾಮಯಿ ಶ್ರೀ ಶ್ರೀ ಶಿವಕುಮಾರರೇ ನಾನು ಕಂಡ ದೇವರು. ಧನ್ಯವಾದಗಳು.
ತ್ರಿದಾಸೋಹಿಗಳಾಗಿ ಕನ್ನಡಿಗರಿಗೆ ಕಲ್ಪತರಾಗಿ ಜ್ಞಾನದ ಜ್ಯೋತಿ ನೀವು, ಜ್ಞಾನದ ಜ್ಯೋತಿ ನೀವು. ಶಿಸ್ತಿನ ಸಿಪಾಯಿಯಾಗಿ, ಯೋಗಕ್ಕೆ ಯೋಗಿಯಾಗಿ, ಪರಮ ಭಕ್ತಿಗೆ ಭಕ್ತನಾಗಿ, ಪ್ರೀತಿಗೆ ಪ್ರತಿ ಪ್ರೀತಿ ಅರಸನ ನೀವು, ಪ್ರತಿ ಪ್ರೀತಿಗೆ ಅರಸ ನೀವು. ಮಮತೆಗೆ ಮಾತೆಯಾಗಿ, ವಾತ್ಸಲ್ಯಕ್ಕೆ ವಾರಸುದಾರನಾಗಿ, ಇಷ್ಟಲಿಂಗದ ದೈವವಾಗಿ, ಶತಮಾನ ಕಂಡ ಶತಾಯುಷಿ, ಶತಮಾನ ಕಂಡ ಶತಾಯುಷಿ. ಆ ಶಿವನೇ ನೀವಾಗಿ, ಸರ್ವಧರ್ಮದ ಸಾಕಾರ ಮೂರ್ತಿಯೇ ನೀವಾಗಿ, ಸರ್ವಧರ್ಮದ ಸಾಕಾರ ಮೂರ್ತಿ ನಿಮಗಿದೋ ಈ ನಿಮ್ಮ ಮಗಳ ಕೋಟಿ ಕೋಟಿ ನಮನ, ಈ ನಿಮ್ಮ ಮಗಳ ಕೋಟಿ ಕೋಟಿ ನಮನ. ಧನ್ಯವಾದಗಳು.
ಪ್ರಿಯ ಭಾಗ್ಯ ಶಿವಕುಮಾರರು. ಭಕ್ತಿಯ ಕುಸುಮ ದೇವನಿತ್ತ ದಯೆಯ ಬೀಜ ಬಿತ್ತಿ ಕಳುಹಿ ಶಿವಕುರ ಶಿವಕುಮಾರನೆಂಬ ಶರಣರ ತುಮಕೂರು ನೆಪ ಮಾತ್ರ. ಭಕ್ತಿಯ ಕುಸುಮ ದೇವನಿತ್ತ ದಯೆಯ ಬೀಜ ಬಿತ್ತಿ ಕಳುಹಿ ಶಿವಕುಮಾರನೆಂಬ ಶರಣರ ತುಮಕೂರು ನೆಪ ಮಾತ್ರ. ಅನ್ನವಿತ್ತು ವಿದ್ಯೆ ಇತ್ತು ಮುಗ್ಧರಿಗೆ, ಜೀ ಕಾಯಕವಿತ್ತು ಜೀವನವಿತ್ತು ದುರ್ಬಲರಿಗೆ. ಶಿವನ ನಾಮ ಸಾರುತ ಜಗದಿ ಭಕ್ತರ ಪಾಲಿನ ಕಾಮಧೇನು, ಭಕ್ತಿಯ ಕುಸುಮ ದೇವನಿತ್ತ. ದೀನರು ಉಳ್ಳವರು ಎಲ್ಲರೊಂದೇ, ದೀನರು ಉಳ್ಳವರು ಎಲ್ಲರೊಂದೇ ಸೃಷ್ಟಿ ಸಂಹಿತೆಯ ತೊಟ್ಟಿಲಲ್ಲಿ. ಕ್ರೋಧ ಬೇಡ, ಶಾಂತಿ ಸಾಕು, ಶಿವನ ಇಚ್ಛೆ ಜಗದಿ ರಕ್ಷೆ, ಶಿವನ ಇಚ್ಛೆ ಜಗದಿ ರಕ್ಷೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ ಶಿವ. ಭಕ್ತಿಯ ಕುಸುಮ ದೇವನಿತ್ತ, ದಯೆ ಬೀಜ ಬಿತ್ತಿ ಕಳುಹಿ. ಸೇವೆ ಮಾಡಿ ಯೋಗಿಯಾದ, ವಿದ್ಯೆ ನೀಡಿ ಬ್ರಹ್ಮನಾದ. ಸೇವೆ ಮಾಡಿ ಯೋಗಿಯಾದ, ವಿದ್ಯೆ ನೀಡಿ ಬ್ರಹ್ಮನಾದ. ಪ್ರೀತಿ ತೋರಿ ಮನುವಾದ, ಪ್ರೀತಿ ತೋರಿ ಮನುವಾದ, ಶಿವನಿಗೆ ಮಾದರಿಯಾದ ಶಿವಕುಮಾರನಾದ. ಧನ್ಯವಾದ.
ನನ್ನ ಹೆಸರು ನಾಗರಾಜ್ ಅಂತ. ನಮ್ಮ ಈ ಕವನದ ಹೆಸರು ಮತ್ತೊಮ್ಮೆ ಹುಟ್ಟಿ ಬಾ ಸ್ವಾಮಿ ಕುಮಾರಸ್ವಾಮಿಗಳೇ.
ಬನ್ನಿ, ಹತ್ರ ಬನ್ನಿ.
ಮತ್ತೊಮ್ಮೆ ಹುಟ್ಟಿ ಬಾ ಸ್ವಾಮಿ ಶಿವಕುಮಾರ ಶರಣನೇ, ಕೋಟಿ ಕೋಟಿ ಜನರ ಸಲಹು ಬಾ ದೇವಾತ್ಮನೇ. ನಿನ್ನ ಒಂದು ಕ್ಷಣದ ದರ್ಶನಕ್ಕೆ ಕಾದವರು ಎಷ್ಟು ಜನ, ನಲೆದಾಡುವ ದೇವರೆಂದು ನಿನ್ನ ಕರೆದು ಸಂತಸಿತು ಜನಮನ. ಮತ್ತೊಮ್ಮೆ ಹುಟ್ಟಿ ಬಾ ಸ್ವಾಮಿ ಶಿವಕುಮಾರ ಶರಣನೇ. ನಿನ್ನ ನಡತೆಯಿಂದ ಒಳೆತಾಯಿತೋ ಜಗಕ್ಕೆ, ಬಳಿ ಬಂದವರ ಬಾಳು ಹಸಿನಾಯಿತೋ ಸುಖಕ್ಕೆ. ಆಳುಗರು ಪಾದ ಮುಟ್ಟಿ ಭವತವ್ಯವ ಹೊಂದಿದರು, ಶರಣರ ಹಿಂಡೆ ಹಿಂದೋಡಿ ಬಂದರು. ಮತ್ತೊಮ್ಮೆ ಹುಟ್ಟಿ ಬಾ ಸ್ವಾಮಿ ಶಿವಕುಮಾರ ಶರಣನೇ. ಅಗಾಧ ವಿದ್ವತ್ವಿನ ಅತಿ ಸರಳ ನಡೆಗೆ ಬೆರಗಾಯಿತೋ ದೇಶ ವಿದೇಶಗಳು ಅಡಿಗಡಿಗೆ. ನೂರಾರು ವಸಂತಗಳ ಮೀರಿದ ಜೀವನವೇ ಒಂದಚ್ಚರಿ, ನೂರಾರು ಜೀವಿಗಳು ವಿದ್ಯೆ ಹೊಂದಿ ಹಸಿರಾದರು ಚಿಗರಿ. ಸ್ವಾಮಿ ಮತ್ತೊಮ್ಮೆ ಹುಟ್ಟಿ ಬಾ. ಸೃಜನಾತ್ಮಕ ಅಭಿವ್ಯಕ್ತಿಗೆ ಹಿನ್ನಡೆಯದೆ ಸಾಧಕನನ್ನು ಅಭಿನಂದಿಸುವ ಸುಮನದೆ. ಒಪ್ಪತ್ತು ಉಣ್ಣುವವನು ಯೋಗಿ, ಎರಡೊತ್ತು ಉಣ್ಣುವವನು ರೋಗಿ, ಮೂರೊತ್ತು ಉಣ್ಣುವವನ ಒತ್ತುಕೊಂಡು ಹೋಗಿ ಎಂದು ಸಾರಿದ ಶರಣನ ಜಗವಿನೆತು ಮರುತೀತೋ ಸ್ವಾಮಿ ಮತ್ತೊಮ್ಮೆ ಹುಟ್ಟಿ ಬಾ.
ಎಷ್ಟೋ ಮಾನವರ ಬದುಕಿಗೆ ದಾರಿದೀಪವಾದ ಹೇ ಆಕಾಶ ದೀಪವೇ, ಆಕಾಶ ತಾರೆಯೇ, ಕನ್ನಡಿಗರ ಕಣ್ಮಣಿಯೇ, ಕರ್ನಾಟಕ ರತ್ನವೇ, ಮತ್ತೊಮ್ಮೆ ಹುಟ್ಟಿ ಬಾ ಸ್ವಾಮಿ.
ಪ್ರಸಿದ್ಧರು. ಹೊನ್ನೇಗೌಡ ಗಂಗಮ್ಮ ತಾಯಿಯ ಪವಿತ್ರ ಉದರದಿ ಜನಿಸಿದ ತನಯ. ಬಾಲ್ಯದಿ ತಾಯಿಯ ಕಳೆದುಕೊಂಡರು, ಅಕ್ಕನ ಆಶ್ರಯವನ್ನು ಪಡೆದರಿವರು. ಮರುಳಾರಾಧ್ಯರು ಶಿವೈಕ್ಯರಾಗಲು, ಶಿವಕುಮಾರರು ಉತ್ತರಾಧಿಕಾರಿ ಎನ್ನಲು ಸನ್ಯಾಸತ್ವವನ್ನು ಪಡೆದರಿವರು. ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ಸದ್ದು ಗದ್ದಲವಿಲ್ಲದ ಸಾಧನೆಯೊಳು, ಕಾಯಕವೇ ಕೈಲಾಸವದು ಕೃತಿಯೊಳು ಕಾವಿ ಬಟ್ಟೆಗೆ ಘನತೆ ತಂದ ಪೂಜ್ಯರು ತ್ರಿವಿಧ ದಾಸೋಹ ಜಂಗಮರಿವರು. ದೇಶ ಸಮಾಜದ ಪ್ರಗತಿಯ ಕಳಕಳಿ ಪಡೆದರಿವರು ಪ್ರಶಸ್ತಿಗಳ ಸುರಿಮಳಿ. ಸಿದ್ಧಗಂಗೆಯ ಸಿದ್ಧ ಪುರುಷರಿವರು. ಇಂತಹ ಶರಣರು ಕೋಟಿಗೊಬ್ಬರು, ಇಂತಹ ಶರಣರು ಕೋಟಿಗೊಬ್ಬರು. ಅವಕಾಶಕ್ಕಾಗಿ.
ಅನವರತ ಧ್ಯಾನ, ಇಷ್ಟಲಿಂಗಾನುಸಂಧಾನ, ಸಿದ್ಧ ಪುರುಷನ ನಿತ್ಯ ನೇಮದಾಪರಿ, ಮಿತ ಆಹಾರ, ಹಿತಚಿಂತನೆಯ ಗೈದು ಇಟ್ಟ ಹೆಸರಿನಂತೆ ಶಿವನ ಕುಮಾರನಾಗಿ ತೊಟ್ಟ ಕಾವಿಗೆ ಅಳಿಸಲಾಗದ ಬೆಲೆಯನ್ನಿತ್ತು ಶತಶತಮಾನದ ಸಂತನಾಗಿ ಜನಮಾನಸದಲ್ಲಿ ನೆಲೆ ನಿಂತ ಮಹಾಯೋಗಿ. ಭರತ ಖಂಡದ ಮಹಾಬೆಳಗ್ಗೆ ದೆಸೆಗೆಟ್ಟ ಲಕ್ಷಾಂತ ಮಕ್ ಲಕ್ಷಾಂತರ ಮಕ್ಕಳಿಗೆ ದಿಕ್ಕಾಗಿ ಅನ್ನ ಅಕ್ಷರ ಆಶ್ರಯವನ್ನಿತ್ತು ಮಾತೃ ಹೃದಯದ ಪ್ರೀತಿಯಲ್ಲಿ ಸಲಹಿ ಮಾನವತೆಯ ಮೆರೆದ ಮಹಂತ. ಬಸವಣ್ಣನ ಭಕ್ತಿ, ಅಲ್ಲಮನ ವೈರಾಗ್ಯ, ಸಿದ್ಧರಾಮನ ಕಾಯಕ ನಿಮ್ಮೊಳಗೆ ಮೇಳೈಸಿ ಶರಣ ಸಂಸ್ಕೃತಿ ಮರುಹುಟ್ಟು ಪಡೆದಂತೆ ನಿಸ್ವಾರ್ಥ ಸೇವೆಗೆ ಸಾಕ್ಷಿಯಾಯಿತು ಸಿದ್ಧಗಂಗೆ. ಮನುಕುಲದ ಮಕುಟ ಮಣಿಯಾಗಿ ಮೊರೆ ಹೊಕ್ಕವರ ಪರೆವ ಸಿದ್ಧಯೋಗಿ ನಿಜ ಶರಣನೆನಿಸಿ ಗದ್ದುಗೆಯಲ್ಲಿ ನಿಂದೆ ಲೋಕ ಜಂಗಮನಾಗಿ ಭಕ್ತರನ್ನು ಹರಸುವ ಶಿವಕುಮಾರ ಗುರುವೇ, ನಿಮಗಿದೋ ಸಾಷ್ಟಾಂಗ ವಂದನೆ, ನಿಮಗಿದೋ ಸಾಷ್ಟಾಂಗ ವಂದನೆ. ಶರಣು ಶರಣಾರ್ಥಿ.
ನದಿ ಜಗವ ಪೊರೆದ ಮಹಾತರುವೆ, ವೀರಾಪುರದಲ್ಲಿ ಜನಿಸಿದ ದೈವದೊಲವೇ, ಹೊನ್ನೇಗೌಡ ಗಂಗಮ್ಮರ ಪುತ್ರರತ್ನವೇ, ರುದ್ರಾಕ್ಷಿಗೊರಳಿದ ಪರಮ ಸನ್ಯಾಸತ್ವವೇ, ಕೂಲಿ ಮಠದೊಳು ಬೆಳೆದ ಅಕ್ಷರ ವೃಕ್ಷವೇ, ಆತ್ಮಾವಲೋಕನದೊಳರಿತ ಆಧ್ಯಾತ್ಮವೇ, ಮನುಜ ತತ್ವದೊಳು ಸಾಗಿದ ಮಹಾತ್ಮವೇ, ಇಷ್ಟಲಿಂಗದೊಳು ಲೀನವಾದ ಸನ್ಯಾಸತ್ವವೇ, ತ್ರಿಪುಂಡ್ರ ಭಸ್ಮದೊಳೈಕ್ಯ ಕಂಡ ಪರಮಾತ್ಮವೇ, ನಡೆದಾಡುವ ದೇವರೆಂದಾದ ಶ್ರೇಷ್ಠತ್ವವೇ, ತ್ರಿವಿಧ ದಾಸೋಹ ಸಾರಿದ ಮಹಾತತ್ವವೇ, ಉದ್ದಾನ ಮಹಾಯೋಗಿಗಳ ಪ್ರತಿರೂಪವೇ, ಭವತಿ ಭಿಕ್ಷಾಂದೇಹಿ ಎಂದ ಭಕ್ತರ ದೈವಾತ್ಮವೇ, ಅಕ್ಷರ ಕ್ರಾಂತಿ ಸೃಷ್ಟಿಸಿದ ಕರ್ನಾಟಕ ರತ್ನವೇ, ಶಿವನೊಲುಮೆಯ ಗರಿಮೆ ಪದ್ಮಭೂಷಣವೇ, ಅಖಂಡ ಬ್ರಹ್ಮಾಂಡದಿ ಭಕ್ತರಿಹ ಶತಾಯುವೆ, ಶತ ಶತಮಾನಗಳು ಪೂಜಿಪ ಚಿರಾಯುವೆ. ಧನ್ಯವಾದಗಳು.